ಇದಾರೆ ಹುಡುಗಿ ಮನಿ.
ಇಲ್ಲ ಇಲ್ಲ. ಗೌಡ್ರೆ, ಗೌಡ್ರೆ, ಗೌಡ್ರೆ.
ಬರ್ರಿ ಬ್ರೋಕರ್ ಸಾಹೇಬ್ರ.
ಹ್ಞೂ, ಬಂದು
ಬರ್ರಿ.
ಮನೆ ಹೇಳ್ರಲ್ಲ ನೀವು.
ಹಾಂ ರೀ.
ಹುಡುಗ ಹುಡುಗನ್ ನೋಡತ್ತ. ನಿಮ್ಮ ಹುಡುಗಿ ಕರ್ಕೊಂಬಂದನ್ರಿ.
ಅದ ಹೇಳಿನ್ರಲ್ಲ. ಇವ್ರ ರೀ? ಚಲೋ ಆಯ್ತ.
ಹ್ಞೂ, ಗೌರ್ಮೆಂಟ್ ನೌಕರಿ ಐತೆ, ಗೌರ್ಮೆಂಟ್ ನೌಕರಿ ಐತೆ.
ಅದ ನೀವು ಬೆಳಿಗ್ಗೆ ಫೋನ್ ಹಚ್ಚಿರ್ಲೆ, ಇವತ್ತು ಬರ್ತನಂತ ಹೇಳಿ ಬರೋಬ್ಬರಿ ಆಯ್ತು.
ಹ್ಞೂ, ಅದ ಸೂಟಿ ಐತೆ ಹುಡುಗ ಕರ್ಕೊಂಡ್.
ಬರ್ರಿ, ಕುಂಡ್ ಬರ್ರಿ ಕುಂಡ್ರಿ.
ತೆನ್ರಿ ಗೌಡ್ರಿ, ಎಲ್ಲ ಆರಾಮ?
ಆರಾಮೈತ್ರಿ. ಹುಡುಗ ಏನು ಮಾಡ್ತಾನ್ರಿ?
ಏ, ಗೌರ್ಮೆಂಟ್ ನೌಕರಿ ಐತ್ರಿ, 50,000 ಪಗಾರ ಐತೆ, 50,000.
ಚಲೋ. ಹೌದ್ರಿ?
ಹ್ಞೂ,
ಬೆಂಗಳೂರಾಗ ಕೆಲಸ ಮಾಡ್ತಾರ್ರಿ.
ಚಲೋ ಆಯ್ತು ಬಿಡ್ರಿ.
ಬೆಂಗ್ಳೂರಾಗ ದೊಡ್ಡ ಕಂಪ್ನ್ಯಾಗ ಅದಾನ.
ಹೌದನ್ರಿ? ಏ ಚಲೋ ಆಯ್ತು ಬಿಡ್ರಿ.
ಭಾರಿ ನಿಮ್ಮ ಹುಡುಗಿ ಭಾರಿ.
ಅದ ರೀ, ಅದು ಹೇಳಿನ್ರಿ ನಾ ಬೆಳಿಗ್ಗೆ, ಗಣ್ಣವ್ರು ಬರ್ತಾರವ ಇಂದ ಮನ್ಯಾಗ ತಯಾರಾಗಿರತ್ ಹೇಳಿ.
ಹ್ಞೂ, ಹೇಳ್ರಿ.
ಹಾಂ ಹೇಳೀನ್ರಿ. ಕರಿಲೇನ್ರಿ?
ಕರೀರ್ಲ.
ಯವ್ವ ಮೇಘ, ಏ ಮಗಳ ಮೇಘ, ಬಾ ಮಗಳ ಇಲ್ಲಿ.
ಅಪ್ಪ, ಹುಡುಗ ಯಾರು?
ಹುಡುಗ ಇವ ಇವು.
ನೀವಾ?
ನಾನಾ ರೀ.
ಏ, ನೀವು ರೀ, ನಂದೆಲ್ಲ ಆಗಿ ಹೋಗಿತ್ರಿ, ಮೊದ್ಲ ಆಗೈತ್ರಿ ನಂದು.
ಅಪ್ಪ, ನನ್ನ ಹುಡುಗನ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು.
ಏ ಮಾತಾಡ್ಲೇವ.
ನಡ್ಲ ಬರ್ತನ.
ಹಾಂ, ಮಾತಾಡ್ಲಿ ಮಾತಾಡ್ಲಿ. ಮೊದ್ಲಿನ ಗತಿ ಅದ ನಮ್ಮ ಕಡೆ ಮೊದ್ಲಿನ ಎಲ್ಲ ಈಗ ಹೊಸ.
ನಮ್ಮ ಕಡೆ ಏನೈತಿ?
ಅಂದಾಗೆ ನೀವೇನ್ ಕೆಲಸ ಮಾಡ್ತೀರಾ?
ಬೆಂಗಳೂರಾಗ ಸಾಫ್ಟ್ವೇರ್ ಇಂಜಿನಿಯರ್ ಅದಾನೆ.
ಓಕೆ, ನೋಡ್ರಿ, ನನಗೆ ಈ ಸಾಫ್ಟ್ವೇರು ಹಾರ್ಡ್ವೇರ್ ನನಗೇನು ಇಷ್ಟ ಆಗಲ್ಲ. ನನಗೆ ರೌಡಿ ಶಟಲ್ ಇರೋನ್ ಬೇಕು. ಅವನು ಮಿನಿಮಮ್ಮು ಒಂದು 10 ಹಾಫ್ ಮರ್ಡ್ರ್ ಆಗಿರ್ಬೇಕು, ಒಂದು 5 ಫುಲ್ ಮರ್ಡ್ರ್ ಆಗಿರ್ಬೇಕು, ಮಿನಿಮಮ್ ಅಂದ್ರೆ ಒಂದು 4-5 ರೇಪ್ ಕೇಸ್ ಅಂತ ಇರಬೇಕು. ಅಂಥವನಿದ್ರೆ ನಾನು ಮದುವೆ ಆಗ್ತೀನಿ, ಇಲ್ಲ ಅಂದ್ರೆ ನಾನು ಒಟ್ಟ ಮದುವೆ ಆಗಂಗಿಲ್ಲ. ಮತ್ತು ಅವನು ಊರಲ್ಲಿ ಹೋಗ್ಬೇಕಾದ್ರೆ ಜನ ಎಲ್ಲ ಅವನ್ನ ತುಪುಕ್ ತುಪುಕ್ ಅನ್ನಂಗೆ ಉಗೀತಿರ್ಬೇಕು. ಅವನಿಗೆ 1 ರೂಪಾಯ್ದು ಮರ್ಯಾದೆ ಇರಬಾರ್ದು. ಹಂಗಿದ್ರೆ ಮಾತ್ರ ನಾನು ಮದುವೆ ಆಗ್ತೀನಿ, ಇಲ್ಲಾಂದ್ರೆ ನಾನು ಮದುವೆ ಆಗಲ್ಲ. ಹಲೋ, ಏನು ತಲೆ ಅಲ್ಲಾಡಿಸ್ತಾ ಇದ್ದೀರಾ? ಇವಾಗ ಸೀದಾ ನೀವು ಈಚೆ ಹೋಗ್ಬಿಟ್ಟು ನಮ್ಮ ಅಪ್ಪನಿಗೆ ಏನಂತ ಹೇಳ್ತೀರಾ ಹೇಳ್ರಿ?
ನನ್ನ ಹುಡುಗಿ ಇಷ್ಟ ಇಲ್ಲ ಅಂತ ಹೇಳ್ತನ.
Very good. In case ನನ್ ಜಸ್ಟ್ ಹುಡುಗಿ ಇಷ್ಟ ಇಲ್ಲ ಅಂತ ಅಷ್ಟೇ ಹೇಳ್ಬೇಕು, ಅದೇ ಬಿಟ್ಟು ಬೇರೆ ಎಕ್ಸ್ಟ್ರಾ ಏನಾರ ಮಾತಾಡಿದ್ರೆ ನೀನು ನನಗೆ ಎತ್ತು ಬಿಡ್ತೀನಿ ನಾನು.
ಆಯ್ತು ತೋರ ಪುಣ್ಯಾತ್ ಗಿತ್ತಿ.
ಆಯ್ತು ಹೋಗು.
ಬರ್ರಿ ಬ್ರೋಕರ್ ಸಾಹೇಬ್ರ, ಹೋಗೋಣ ಬರ್ರಿ.
ಯಾಕ್ರಿ?
ಏ ಹುಡುಗಿ ಇಷ್ಟ ಇಲ್ಲ ಬರ್ರಿ ನಂಗೆ.
ಏ ಕೊಂಡ್ರಲ್ಲ, ಯಾಕ್ರಿ ಹಿಂಗ್ಯಾಕ್ರಿ, ಏನೈತ್ರಿ ಬ್ರೋಕರ್ ಸಾಹೇಬ್ರಿ?
ಏ, ಯಾಕೆ ಎದ್ದು ಬಂದಿ?
ಬರ್ರಿ ಬರ್ರಿ ಹೇಳ್ತೀನಿ ಬರ್ರಿ ಮುಂದ.
ಏ, ಎಂಥ ಹುಡುಗಿ ಅದಾಳು, ಏನು ತೋರ್ಸಿದ್ನು, ಭಾರಿ ಹುಡುಗಿ ಅದಾಳು.
ರೌಡಿ ಶೀಟ್ರ್ ಗಂಡ ಬೇಕಂತ ಆಕಿಗೆ.
ಹಾ,
ಮತ್ತವು 5 ಕೊಲೆ ಮಾಡಿರ್ಬೇಕಂತ, 5 ರೇಪ್ ಮಾಡಿರ್ಬೇಕಂತ, ಯಾವ ಊರಾಗೂ ಮರ್ಯಾದೆ ಇರಬಾರಂತ, ತೂ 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 ಅಂತ ಉಗುಳ್ತಿರ್ಬೇಕಂತ, ಅಂತ ಗಂಡ ಬೇಕಂತ.
ಅಯ್ಯೋ ಹಾ, ಅಷ್ಟೆಲ್ಲ ಹೇಳು. ಅಯ್ಯೋ ಅಟ್ಟೆಲ್ಲ ಡಿಮಾಂಡ್ ಇಟ್ಟು ಆಕೆ.
ಹಾ, ಹುಡುಗಿ ಏನ್ ಇಷ್ಟ ಇಲ್ಲ ತಿಳಿ ಅವ್ರ ಅಪ್ಪನ ಮುಂದ ಹೋಗಿ ಹೇಳುವಂಗಿಲ್ಲತ್ತ, ಹೇಳ್ರ ಮಲ್ಡ್ರ ಮಾಡ್ತಾಳತ್ತ.
ಹೌದು, ಇನ್ನ ಆಕಿಗೆ ಮಜಾ ಮಾಡ್ತಾನ ತಗೋ.
ಹ್ಮ್.
ನನ್ನ ಕಡೆ ಒಂದು ದೊಡ್ಡ ಹಸಮಿ ಐತಿ ಕಪ್ನಿ, ಮಜಾ ಮಾಡ್ತಾನ ಆಕಿಗೆ, ಬರ್ಬರ್ ಮಜಾ ಮಾಡ್ತಾನ ಕಪ್ನಿ.
ಬರ್ರಿ ಬರ್ರಿ, ನಾವು ಮಲ್ಡ್ರ ಮಾಡ್ಸ್ಕೋದಾಯ್ತು, ಬರ್ರಿ ಹೋಗೋಣ.
ಸಿದು, ಎಲ್ಲೆಲ್ಲಿ ಹುಡುಕಾಡ್ಬೇಕು ನಿನಗೆ?
ಏ
ನಿನ್ ದಯ ತಿರುತು.
ಏನ್ ನಾನು ದೈ ತೋರಿತು?
ಹ್ಞೂ, ಒಂದು ಹುಡುಗಿ ಅದಾಳ ಮಾತ್ರ. ಏನ ನಾ ಹೆಂಗೆ ಹೇಳ್ತಾನ ಹಂಗೆ ಸುಳ್ಳು ಹೇಳ್ಬೇಕು ನೀ.
ಏ ಸುಳ್ಳು ಹೇಳಿ ಮದ್ವೆ ಆಗುದ?
ಹಾ, ಭಾರಿ ಅದ ಹುಡುಗಿ,
ಚಂದ ಅದಾಳು.
ಭಾರಿ ಅದಾಳ. ಒಟ್ಟು ನಾ ಹೆಂಗೆ ಹೇಳ್ತಾನ ಹಂಗೆ ಕೇಳ್ಬೇಕು ನಾ ಒಟ್ಟು.
ಏನ್
ಒಟ್ಟು ಹಾಂ, ನಾ ಏನೇ ಹೇಳ್ತಾನ ಆಕಿ ಮುಂದೆ ಹ್ಞೂ, ಆಕಿ ಏನು ಕೇಳ್ತಾಳ ಪ್ರಶ್ನೆ ಅದಕ್ಕೆ ಅಟ್ ಹ್ಞೂ ಅನ್ಬೇಕು ನಾ ಒಟ್ಟೆ.
ಹೆಂಗ್ ಹೇಳ್ತೆ ಹಂಗಂದ್ರೆ? ಸುಳ್ಳು ಹೇಳಿ ಆಗುದಾ ಮದ್ವಿ?
ಹಾಂ, ಹುಡುಗಿ ಭಾರಿ ಅದಾಳ ಅವು.
ಹುಡುಗಿ ಬಾರಿ ಇದ್ರ ಸುಳ್ಳು ಹೇಳೋಣ ಒಂದ್ ನಾಲ್ಕ.
ಹಾಂ, ನಾಲ್ಕಲ್ಲ 10 ಸುಳ್ಳು ಹೇಳ್ಬೇಕ.
ಮೊನ್ನ ಒಟ್ಟ ಸುಳ್ಳು ಹೇಳಿದ್ರ ಗೊತ್ತೈತಿಲ್ಲ ನನಗ.
ಇದಕ್ಕೆ ಇದ್ರದ್ದು ಈಗ ಏನಾಗೋದಿಲ್ಲ ಹೇಳ. ಏನು ಸುಳ್ಳು ಹೇಳ್ರಿ, ಸುಳ್ಳು ಹೇಳಿ ಮದುವೆ ಆಗಿರಿ ಏನಾಗೋದಿಲ್ಲ.
ಹೌದು ಬಿಡ, ಅದು ಹಿರಿಯರು ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡಂದಾರು.
ಹಾಂ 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 ಹಾಂ, ಅದಕ್ಕಾಗಿ ಹೋಗುನು.
ಮತ್ತೆ ನಿನ್ ಮಾತು ಕೇಳ್ಬೇಕನ ಮೊದ್ಲ ಬ್ರೋಕರ್ ನೀ. ಹ್ಮ್ ಹ್ಮ್ ಹೋಗುಣ್ಲ ಮತ್ತೆ ಹೆಣ್ ನೋಡಕ?
ಹಾಂ, ನಾ ಏನು ಹೇಳ್ತಾನ ಅಂದ್ರೆ ಮೊದಲು ಕೇಳ್ಬೇಕು.
ಆಯ್ತು ಆಯ್ತು ಆಯ್ತು.
ಹ್ಞೂ, ನೀ ಹಿಂಗೆ ಬರ್ದಲ್ಲ ಮತ್ತೆ ರೌಡಿ ಗಿಟಾಪ್, ರೌಡಿ ಗಿಟಾಪ.
ಹಿಂಗ್ ಬರುವಂಗಿಲ್ಲ. ಯಪ್ಪ ರೌಡಿಗೆ ನನಗ ಸಂಬಂಧರ ಏನಾಯ್ತು?
ಏ,
ಯಾರ ರೌಡಿ, ಎಲ್ಲಿ ರೌಡಿ, ನೀ ಏನ್ ಹಚ್ಚಿದ್ಯೋ ಯಪ್ಪ?
ಆಕಿಗೆ ರೌಡಿ ಪಸಂದ್ ಐತೆ ನಾವು ಪಸಂದ್ ಅದಾತ ರೌಡಿ ಜೋಡ ಮದ್ವೆ ಮಾಡ್ಕೊ ಆತಾಳ ಆಕಿ.
ರೌಡಿ
ಹಾ, ಕೈಯಾಗ ಚೈನಾ, ಕೊಳ್ಳಾಗ ಚೈನಾ, ಹೆಂಗ ರೌಡಿಗತಿ ಹಿಂಗ್ ಬರ್ಬೇಕ, ಹಿಂಗ್ ಬರ್ಬೇಕ.
ಈಗ ಇವು ಡ್ರೆಸ್ ಮ್ಯಾಗ.
ಇವು ನಡಿಯಲ್ಲ, ರೌಡಿಗತೆ ರೌಡಿಗತೆ ಬರ್ಬೇಕು ನೀ. ರೌಡಿಗತೆ ಹಿಂಗ ರೌಡಿಗಳು ಹೆಂಗ್ ಬರ್ತಾರ ನೋಡಿಲ್ಲ, ಹಂಗ್ ಬರ್ಬೇಕ.
ಹಾ ಏ ಬರ್ನ್ಲ ಹಂಗಾರ
ಮತ್ತೆ ಹಾ, ಮತ್ ಪ್ರಶ್ನೆ ಕೇಳ್ತಾಳ ಆಕೆ. ಏನ ಹಾ, ಎಟ್ಟು ಮರ್ಡ್ರ್ ಮಾಡಿ ಅತ್ತ ಆಕೆ 10 10 ಅಂದಳು, ನೀ 11 ತರ್ಬೇಕ.
ಪ್ರಶ್ನೆ. ಹಾ ಅಲ್ಲ
ಮತ್ತ ಹಾಫ್ ಮಾಡ್ರಿ ಎಟ್ಟು ಮಾಡಿ ಕೇಳ್ತಾಳೆ, ನಾ 6 ಮಾಡಿ ಏನೋ ತರ್ಬೇಕ. ರೇಪ್ ಎಟ್ಟು ಮಾಡಿ ಕೇಳಿ, ನಾ 8 ಮಾಡಿ ಏನೋ ತರ್ಬೇಕ. ಮತ್ತ ಊರಾಗೆಲ್ಲ ನನಗ ಉಗಿತಾರ.
ಊರಾಗ ನನಗ ಹೋಗಿತ್ತಾರ ಇನ್ನ ತಕ ಒಬ್ರು ಹೋಗುದಿಲ್ಲ ಯಪ್ಪ.
ಹಾ, ಯಾಕಿ ಮುಂದೆ ಹೇಳ್ಬೇಕು? ಹಡಪ್ ನಾಯಿಗೆ ಹೆಂಗ, ಹುಚ್ಚಿ ನಾಯಿಗೆ ಹಡಪ್ ನಾಯಿಗೆ ಹೆಂಗ ಹತ್ರ ಹಂಗ ನಾನು ತೂ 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 ಉಗುಳ್ತಾ ಅನ್ಬೇಕ. ಆ ನಮ್ಗೆ ಬಿಲ್ಡಪ್ ಕೊಡ್ಬೇಕು ಇನ್ ಮುಂದೆ.
ಇಟ್ಟು ಲಾಜಿಗೆ ಎಟ್ಟು ಮದ್ವಿ ಮಾಡ್ಕೋದ?
ಹಾ, ಅಂದ್ರ ನಾ ಮದ್ವಿ ಮಾಡ್ಕೋತಾರ ಅಂತಾಳ ಆಕಿ. ಅಟ್ಟೆಲ್ಲ ಕಂಡೀಷನ್ ಇಟ್ಟಾಳು. ನೀ ಮಾಡ್ಕೋತಿಲ್ಲ ಅಂದ್ರ ಬ್ಯಾರದ ಒಬ್ಬ ರೆಡಿ ಅವನೀಗ.
ಏ ಎಲ್ಲಿ ಬ್ಯಾರೆದವ ಮಾರಾಯಣ, ನಾನು ಹಪ್ಪ ಹಪ್ಪಗೆಟ್ಟನು ನಡಿ. 35 ವರ್ಷ ಅದು, ಇನ್ ನಮ್ಗಾರ ಯಾವ ಹೆಣ್ ಕೊಡ್ತಾನೋ ತೋರ್ಸ್ ನಡಿಯೋ ದೇವ್ರ ಬಾದ್ನ ನಡಿ.
ಎಲ್ಲ ನಿನ್ನ ಗೆಟಪ್ ಬರ್ಕೊಂಡು ರೌಡಿ.
ಏ ಬಾರೋ ಮಾರಾಯ ಬಾ, ಪೈಲ್ ಹೆಣ್ ಬೇಕಾಯ್ತು ನಮ್ಗ.
ಹಾ, ನಡಿ ನಡಿ. ಏ
ರೌಡಿ ಹೆಂಗ್ ಮಾಡ್ಲಿ? ಪುಷ್ಪ ಗಂಡ್ಲಿ ಪುಷ್ಪ
ಪುಷ್ಪ ಬೇಡ, ಹೆಂಗ್ ಬರ್ಬೇಕೈತಿ? ಹಿಂಗ್ ಬರ್ಬೇಕ, ಗುರ್ತಾತಲ್ಲ
ಪುಷ್ಪ ಸ್ಟೈಲ್ ಗೊತ್ತೈತಿಲ್ಲ ನಿಂಗ?
ಪುಷ್ಪ? ಹಾ, ಗೊತ್ತೈತಿ ಗೊತ್ತೈತಿ.
ಬಗ್ಗದೇ ಇಲ್ಲ.
ಹಾ, ಗೊತ್ತೈತಿ ಗೊತ್ತೈತಿ.
ಹಾ ಬಾ.
ಹಾ ಹಾ, ಏ ಹಿಂಗ್ ಹೊಡೆದ್ರೆ ಲಕ ಹೊಡೈತೆ ಅಂತ ತಿಳ್ಕೊತಾರ ಅವ್ರ. ಪುಷ್ಪ ಅಂದ್ರೆ ಹೆಂಗ್ ಬರ್ತೈತಿ?
ಹಿಂಗ್. ಹಾ
ಅದ್ ನನಗೆ ಶೂಟ್ ಆಗೋಲ್ಲ.
ಹಾ ಚಲೋ ಕರ್ಕೊಂಬಂದು ಮಾರ, ಇವ್ ಏನು ಕೆಡಸ್ತಾನೆ ಆಮೇಲೆ ಇವ್. ಏ ಬಾರೋ ಮಾರ, ಹೆಂಗಾರ ಬಾ ನೀವು, ಆ ಬಾ ಹೆಂಗಾರ ಬಾ. ಆತ್ ಆಕಿ ಮುಂದೆ ಮತ್ತೆ ಕೈ ನಾ ಹೇಳಿದ್ದೆಲ್ಲ ಡೈಲಾಗ್ ಕೊಡ್ತಾವಲ್ಲ.
ಏ ಪೂರಾ ಎಲ್ಲ 10 ಸಲ ಭಯಪಟ್ ಮಾಡಿ ತಲ್ಯಾಗ ಇಟ್ಕೊಂಡನ ಅವನ.
ಹ್ಮ್, ಆಕಿ ಏನ್ರ ಅಂದ್ರೆ ಭಾಳ ಡೇಂಜರ್ ಅದಾಳ.
ಯಾರಿಗೆ?
ನಮೂನೆ ಇಬ್ಬರು.
ನಾ ಹೊಕ್ಕನ.
ನಾ ಹೇಳಿದಿನಿ ಅಂಜಬೇಡ, ನಾ ಅದನ್ನ ಅಂಜಬೇಡಲ್ಲ, ನಾ ಹೇಳಿದಿನಲ್ಲ ಒಟ್ಟು.
ಮತ್ತ ಸಪೋರ್ಟಿಗೆ ಇರ್ಬೇಕ.
ನಾ ಅದನ್ನ ಹೇಳ್ದಿ ಏನು ಡೈಲಾಗ್ ಅದಲ್ಲ ಅಟ್ ಹೇಳ್ಬಿಡು ಸಾಕು.
ಒಟ್ಟ ಅದಕ್ಕಿಂತ ನಾ ಹೆಚ್ಚು ಹೇಳ್ತೀನಿ.
ನಾಕೇನು ಹತ್ತಿ ಹಚ್ಚಿ ಹೋಗ, ನಾ ಅಪ್ಪ ನೀನು ಹೋಗೋದೈತಿ ಆತಲೋ.
ನಾ ಆಕಿನ ಮದ್ವೆ ಮಾಡ್ಕೊಂಡ್ರೆ ನಿಮ್ಮ ಅಪ್ಪ ಅಂತ ಹೋಗುದೇನ?
ಏನಲ್ಲ ನಾ ಏನು ಹೇಳಿದ ಡೈಲಾಗ್ ಅಟ್ ಹೇಳುವಪ್ಪ ಸಾಕು, ಮತ್ತೇನು ಬೇಡ ಹೇಳ.
ಅದಕ್ಕಿಂತ ಹೆಚ್ಚು ಹೇಳನು ಬಾ.
ಆತ.
ಎಲ್ಲಿ ಇದ ಮನಿ?
ಹಾ ನಮಸ್ಕಾರ ರೀ ಗೌಡ್ರ.
ಇವ್ರ ಮುಂದ ಅಟ್ಟೆಲ್ಲ ಮಾತಾಡತ್ತು.
ಕಿವಿ ಕೇಳುದಿಲ್ಲ ಅವ್ರು. ಕಿವಿ ಕೇಳುದಿಲ್ಲ ಅವ್ರು. ನಮಸ್ಕಾರ ರೀ ಗೌಡ್ರ.
ಓ ನಮಸ್ಕಾರ ನಮಸ್ಕಾರ, ಬರ್ರಿ.
ಹಾ ಹುಡುಗ್ರೆ,
ಯಾರ್ರಿ ಅವ್ರ?
ಏ ಹುಡುಗ್ರಿ ಭಾರಿ ಅನ್ರ ಅವ.
ಹುಡುಗ್ರಿ?
ಹಾ ಇಲ್ಲ ಅವ ಸ್ಟೈಲ್ ಹಂಗೈತ್ರಿ ಅವ್ನು.
ಹಿಂಗ್ಯಾಕ್ರಿ ಇದು ಏನ?
ಪ್ಯಾಂಟ್ ಗಿಂಟ್ ಹೆಚ್ಚ ಹಾಕೋದ್ರಿ, ಹೆಚ್ಚ ಲುಂಗಿನ ಹಾಕೋತಾನ್ರ.
ಬರ್ರಿ ಬರ್ರಿ, ಕುರ್ಚಿ ತರ್ರಿ.
ಹಾ ತೊಗೊಂಬರ್ರಿ.
ನೀ ನೋಡ್ರ ರೌಡಿ ಗೆಟಪ್ ಹಾಕೊಂಬ ಅಂದೆ, ಹುಡುಗಿ ಅಪ್ಪ ಯಾವ ಅವ?
ಹುಡುಗಿ ಗುರುತಿಲ್ಲದ, ಇದು ಹುಡುಗ ಅಪ್ಪ ಗುರುತಿಲ್ಲದೆ ಹುಡುಗಿ ಅಟ್ಟ ಆಕಿ ಅಟ್ಟ ಗುರ್ತೈತಿ.
ಹುಡುಗಿ ನಾಟಕದ
ಹುಡುಗಿನ ಆಟ ಹಾಕಿದೆ.
ಅವ್ರ ಅಪ್ಪಂದ ಅಲ್ಲ.
ಅವ್ರ ಅಪ್ಪನ ಏನು ಇಲ್ಲ ಮರ ಹತ್ರ ಹೋಗಿ.
ಕುಂಡ್ರಿ.
ಹಾ ಹುಡುಗಿ ಕರಿ.
ಏ ನೀವೇನ್ ಹಂಗ ನೋಡ್ಬೇಡ್ರ, ಹೊಲ್ದಾಗ ಕೆಲಸ ಮಾಡತ್ತನ್ರ.
ಏ ಏನ್ರಿ? ಹಾ ಹಂಗ
ಹಾ ರೀ,
ಮದ್ವಿದ ಭಾಳ ಅರ್ಜೆಂಟ್ ಐತ್ರಿ.
ಹಾ ಹಾ,
ಹಂಗ ಕರ್ಕೊಂಬೇನ್ರಿ.
ಹಿಂಗಾಯ್ತನ್ರಿ?
ಹಿಂಗ ಏ ರೈತ್ರಿ ಅವ, ರೈತರು ಗುರ್ತೈತ್ರಲ್ಲ ನಿಮ್ಗೆಲ್ಲ, ಪಾಪ ಹತ್ರ ಹೋಗಿರ್ತಾರ ಅವ್ರು.
ನಾ ಗಾಬರಿ ಬಿದ್ದೀನ್ರಿ ನಾ. ರೈತ್ರ? ಏ ರೈತ್ರ ಪಾಪ 24 ತಾಸು ಹೊಲ್ದಾಗ ದುಡಿಯಾವ, ಬರೋಬರಿ ಐತಿ ಅದಕ್ಕೆ.
ಮತ್ತ ಹ್ಞೂ ರೀ, ಏನು ಮಾಡ್ರ ಬರೋಬ್ರ ಅದಕ್ಕೆ.
ನಮ್ಮದು ಹೊಲದ ಆಜು ಬಾಜು ಎಲ್ಲ 660 ಎಕರೆ ರೀ ಹೊಲ ಎಲ್ಲ
ಹಾ ರೀ, ಹಾ ರೀ,
ಎಲ್ಲ ಅವ್ರದಾರ.
ಅವ್ರವ್ರು ಅದಾವ್ರ.
ಎಲ್ಲ ಅವ್ರವ್ರನ್ನ ಅದಾವ್ರಿ,
ಏ ಅವ್ರದ್ದು ಐತ್ರಿ ಅತ್ತೆಲ್ಲ ಹುಳಿ ದೊಂಡಿ ಅಲ್ಲಿ ತಕೋ ಐತ್ರಲ್ಲ, ಎಲ್ಲ ಅವ್ರದಾರ, ಎಲ್ಲ ಇವ್ರದಾರ.
ಎಲ್ಲ ಇವ್ರದಾರಿ. ನಂಗೆ ಏನೋ ಅವ್ರದ್ದು ಅವ್ರದಾಗ ಅಂದಂಗೆ ಕೇಳಿ.
ಏ ನೀವು ನಿಮ್ ಕಿವಿ ಕೇಳಿಸ್ತಲ್ಲ ಕಡಿಮೆ, ಹಿಂಗ ಎಲ್ಲ ಅವ್ರದ್ದು ಅಲ್ಲಿ ಮಠ ಐತ್ರು.
ಹೌದ್ರಿ,
ಹುಡುಗಿ
ಹುಡುಗನ್ ಕರಿತ್ರಿ?
ಹುಡುಗಿನ ಕರ್ಸಿಲ್ರಿ?
ಹಾ ಕರೆಸ್ರಿ.
ಕರಿತೀನ್ರ?
ಹಾ ಕರಿ.
ಯವ್ವ ಬಾ ಮಗಳ.
ಅಪ್ಪ.
ಹುಡುಗಿ ಸೂಪರ್ ಐತಿಲ್ಲ.
ಸೂಪರ್ ಐತಿ.
ಬ್ರೋಕರ್ ಸಾಹೇಬ್ರ ಗಂಡ್ ಕರ್ಕೊಂಡ್ ಬಂದಾರ.
ಅಪ್ಪ ಅಪ್ಪ,
ಹೇಳವು.
ಹುಡ್ಗನ್ ಜೋಡಿ ಸ್ವಲ್ಪ ನಾನು ಮಾತಾಡೋದೈತಿ,
ಏ ಯವ್, ನಿಂಗೆ ಎಲ್ಲಿ ಬ್ಯಾಡ ಅಂದನ್ಯ, ಮಾತಾಡ್ಸೋಗ್ ನೀ.
ಹಾ
ಕಳ್ಸು ಒಳಗಡೆ.
ಒಳಗ್ ಕಳ್ಸ್ರಿ ಬ್ರೋಕರ್ ಸಾಹೇಬ್ರ.
ಹಾ ಏನಿಲ್ಲ All the best.
ಏನ್ ಅವ್ರನ್ನೂ ಕರ್ಕೊಂಡು ಹೋಗಾರ ಒಳಗ?
ಏ, All the best.
ಏನ್ ಕೆಲಸ ಮಾಡ್ತೀರಾ ನೀವು?
ನಾ ಕೆಲಸ ಮಾಡುದ್ರಿ, ನನ್ನ ಮ್ಯಾಗ 10 ಮರ್ಡರ್ ಕೇಸ್ ಅದಾವ್ರಿ, 5-6 ರೇಪ್ ಕೇಸ್ ಅದಾವ, ಮತ್ತು ಹಾಫ್ ಮರ್ಡರ್ ಕೇಸ್ ಲೆಕ್ಕ ಇಲ್ರಿ ಅವ.
ಹ್ಮ್. ಅಯ್ಯೋ, ಆಮೇಲೆ?
ಆಮ್ಯಾಗ ಏನಿಲ್ರಿ, ನಮ್ಮ ಊರಾಗ ನಾ ಹೊಂಟೇನಿ ಅಂದ್ರ ಯಾವ ಮಗನೂ ರೋಡ್ನ್ಯಾಗ ನಿಲ್ಲ ಏನ್ರಿ ಇಲ್ಲಿ.
ಸೀರಿಯಸ್ಲಿ? ಆಮೇಲೆ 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 ಮುಂದೆ ಕೇಳು, ಮುಂದೆ ಕೇಳು. ಆಮೇಲೆ
ಅಷ್ಟೇ ರೀ.
ಮರ್ಯಾದೆ ಮರ್ಯಾದೆ.
ಏ ಮರ್ಯಾದೆ ಚೂರು ಇಲ್ರಿ.
ಅಯ್ಯೋ, ಸಿಕ್ತು ಸಿಕ್ತು ಸಿಕ್ತು, ನಾನು ಏನು ಅನ್ಕೊಂಡಿದ್ದೆ ಸಿಕ್ತು.
ಒಂದು ನಾಯಿ ಕಿಮ್ಮತ್ ಐತ್ರಿ, ನನಗ್ ಒಟ್ಟ ಕಿಮ್ಮತ್ತಿಲ್ಲ.
ಅಯ್ಯೋ, ಸರಿ ಆಯ್ತು, ಮದ್ವೆ ಯಾವಾಗಾಗೋದು?
ಮದುವೆ ನೀವು ಅಂದ್ರೆ ಈಗ ರೀ.
ಆಯ್ತು, ಇವಾಗ್ಲೇ ಮದ್ವೆ ಆಗೋಣ.
ಹ್ಞೂ ನಾ ರೆಡಿ.
ಸರಿ ಆಯ್ತು. ಅಪ್ಪ ಸಿಕ್ತಪ್ಪ. ನನ್ ಅಪ್ಪ ನಾ ಏನ್ ಅನ್ಕೊಂಡಿದ್ದಲ್ಲ ಅವ್ನಿಗೆಲ್ಲ ಕ್ವಾಲಿಟೀಸ್ ಇದೆ ಗೊತ್ತಾ? ಪತಂಗವಾಗಿ ನಾಡಬಲ್ಲೆ, ತರಂಗವಾಗಿ ನಾ ಕುಣಿಯಬಲ್ಲೆ. ಅಪ್ಪ ನಾನೇನ್ ಅನ್ಕೊಂಡಿದ್ನಲ್ಲ ಆ ಥರ ಕ್ವಾಲಿಟೀಸ್ ಎಲ್ಲ ಇದೆ ಗೊತ್ತಾ? ನಾನೊಂದ್ ಮದ್ವೆ ಆಗೇ ಆಗ್ತೀನಿ. ನಾನು ಅವನೊಂದ್ ಮದ್ವೆ ಆಗ್ತೀನಿ.
ಎಷ್ಟು ಎಕ್ಸೈಟ್ಮೆಂಟ್ ಆಗಿದೆ ಅದು. ಏನು ಹುಡುಗ ಇಷ್ಟ ಅದ ನಿಂಗ?
ಹ್ಞೂ ಅಪ್ಪ, ಬರೋಬರಿ ನಾನೇನ್ ಅನ್ಕೊಂಡಿದ್ದಲ್ಲ ಆ ಥರ ಎಲ್ಲದೂ ಅವನ ಹತ್ರ ಇದೆ. ನಾನು ಅವನ್ನೇ ಮದ್ವೆ ಆಗ್ತೀನಿ.
ಬ್ರೋಕರ್ ಸಾಹೇಬ್ರೆ, 265 ಗಂಡ ಬಂದೋಗಿದ್ದು, ಹಿಂಗ್ ಒಳಗ್ ಹೋಗ್ತಿದ್ದು, ಹಿಂಗ್ ಓಡಿ ಹೋಗ್ತಿದ್ದು, ಹಿಂಗ್ ಒಳಗ್ ಹೋಗ್ತಿದ್ದು, ಹಿಂಗ್ ಓಡಿ ಹೋಗ್ತಿದ್ದು.
ಹ್ಞೂ ರೀ, ಹ್ಞೂ ರೀ.
ಇವ್ ಹೊಲ್ದಾಂದ ಬಂದಾನ ಅಂತದ್ ಏನ್ ಮಾಡಿ ಮೋಡಿ ಮಾಡಿರ್ಬೇಕು ಇವ.
ಈ ಸಲ ನಾನು ಪರ್ಫೆಕ್ಟ್ ಗಂಡನ ಕರ್ಕೊಂಡ್ ಬಂದನ.
ಗಂಡೆ ಕೆಲಸ ಮಾಡಿರಿದ.
ಹಾ ಹಾ.
ನನ್ನ ಹುಡುಗಿ ಯಾರು ಬಂದ್ರ ಒಪ್ಪಲಾಗಳ.
ಹ್ಮ್
ನೀ ಅಂತದ್ ಏನ್ ತೋರಿಸಿದೀವಪ್ಪ ಒಳಗ್ ಹೋಗಿ ಗೊತ್ತಿಲ್ಲ.
ಹ್ಮ್
ಮಾಮಾರ,
ಚಲೋ ಆಯ್ತು ನಾವು.
ಹ್ಮ್.
ಈ ಸಲ ಕಪ್ ನಮ್ದ.
ಹಾ, ನಮ್ದ. ಹಾ,
ಕಪ್ಪು ನಿಮ್ದ, ನನ್ನ ಮಗಳು ನಿಮ್ದ.
ನೋಡಿ ನಿಮ್ದ. ಹಾ.
ಖುಷಿ ಐತಿ ನನ್ನ ಬಂಗಾರ.
ಹ್ಮ್ ಹ್ಮ್
ಅಯ್ಯೋ, ಈ ಖುಷಿ ನೋಡಾಕ ಎಷ್ಟು ದಿವಸದಿಂದ ಹಾದಿ ಕಾದಿನ ಗೊತ್ತೈತೇನ?
ಹ್ಮ್
ಭಾರಿ ಸಿಕ್ ನೋಡಪ್ಪ ನಂಗ.
ಹ್ಮ್.
ನೀವು ಮದ್ವೆ ಮಾಡಿ ಕೊಡ್ತೀರೋ ಏನ್ ಹಂಗ ಕರ್ಕೊಂಡ್ ಹೋಗ್ಬಿಡ್ಲು?
ಒಟ್ಟ ಹಾಕಿದ್ ಏನೋ ಅಬ್ಜೆಕ್ಷನ್ ಇಲ್ಲ ನಂಗ.
ಹಾ.
ಒಟ್ಟ ಒಪ್ಪಲಗಳು ಯಪ್ಪ, ನೀ ಪುಣ್ಯ ಕಟ್ಕೊಂಡ್ ನೋಡ.
ಹ್ಮ್.
ಆಮೇಲೆ ಒಂದ್ ಕಂಡೀಷನು, ಇವಾಗ ನನ್ ಮದ್ವೆ ಆದ್ಮೇಲೆ ನೀನ್ ಏನ್ ಮಾಡ್ತಿದ್ಯಾ ಅದು ಕೆಲಸ ಬಿಡಂಗಿಲ್ಲ, ಅದು ನಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
ಏ,
ಅದನ್ನ ನೋಡಿ ನಾನು ಇಷ್ಟಪಟ್ಟಿರೋದು ಗೊತ್ತಾ?
ಯವ್ವ ಕೆಲಸ ಏನ
ಕಂಟಿನ್ಯೂ ಕಂಟಿನ್ಯೂ.
ಅದೆಲ್ಲ ಸೀಕ್ರೆಟ್ ಅಪ್ಪ.
ಹಾ ಹಾ.
ಇರ್ಲಿ ಬಿಡು, ನಿನ್ನ ಆಸೆಗೆ ನಾ ಎಲ್ಲ ಅಡ್ಡಿ ಆತ್ನು.
ಹ್ಮ್ ಹ್ಮ್.
ನಿನಗೆ ಇಷ್ಟ ಅದನಲ್ಲ ಸಾಕ್, ನನಗೇನ್ ಬೇಕಾಗೈತಿ.
ಸರಿ ಆಯ್ತು, ಮದ್ವೆ ಆಗೋಣ.
ಬ್ರೋಕರ್ ಸಾಹೇಬ್ರ, ಇವತ್ತ ಮದ್ವಿ ಮಾಡಿಬಿಡ್ನೂರ್.
ಹೋರೆ.
ಯಾಕೆ ರೀ? ನಮ್ ಹುಡುಗಿ ಮತ್ ನಾಳೆ ಮನಸ್ಸು ಚೇಂಜ್ ಮಾಡೋದು ಬೇಡ, ಇವತ್ತ ಮದ್ವಿ ಮಾಡಿಬಿಡ್ನು.
ಬೇಡ ಬೇಡ, ಇವತ್ತ ಮದ್ವೆ ಮಾಡಿಬಿಡು ತಗೋರಿ. ಆಗ್ಲಿ, ಮಾಡಿಬಿಡ್ನು, ಆಗ್ಲಿ ತಗೋರಿ, ಮಾಡಿಬಿಡ್ನು ನೋಡ್ರಿ.
ಮಾಡೇ ಬಿಡ್ ನಡ್ರಿ, ನಡ್ರಿ ಒಳಗ್ ನಡ್ರಿ.
ಪತಂಗವಾಗಿ ನಾಡಬಲ್ಲೆ. ಓ ಅಯ್ಯೋ, ನನಗ್ ಮೋಸ ಮಾಡ್ಬಿಟ್ರಲ್ಲಪ್ಪ ದೇವ್ರೇ. ಎಂತ ನನ್ ಮಗನ್ ಕೊಟ್ನ ನನಗ್ ಮದ್ವೆ ಮಾಡ್ದಪ್ಪ ದೇವ್ರೇ. ನಂಗ್ ಸಾಕಾಗೋತು. ಅಷ್ಟ್ ರೇಪ್ ಮಾಡಿದೀನಿ, ಇಷ್ಟ್ ಕೊಲೆ ಮಾಡಿದೀನಿ, ಅಷ್ಟ್ ಕಾಲ್ ತೆಗ್ದೀನಿ, ಇಷ್ಟ್ ಕಾಲ್ ತೆಗ್ದೀನಿ ಅಂತ ಏನೇನೋ ಹೇಳ್ಬಿಟ್ಟ. ಇವಾಗ ನೋಡಿದ್ರೆ ಏನು ಬರಲ್ಲ ಅಂತ ಹೇಳಕತ್ತಾನಲ್ಲಪ್ಪ. ಅಯ್ಯೋ ದೇವ್ರೇ, ನನ್ ಕಷ್ಟ ಕೇಳೋರು ಯಾರು ಊರಾಗ ಯಾರು ಇಲ್ವಲ್ಲಪ್ಪ. ನನ್ ಕಷ್ಟ ಯಾರಿಗಪ್ಪ ಹೇಳೋಣ ದೇವ್ರೇ. ಏನದು? ಏನದ?
ಟಾಯ್ಲೆಟ್ದಾಗ.
ಹಾವೈತಿನ?
ಏ ಇಲ್ಲ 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 ಇಲ್ಲ, ಅಲ್ಲಿ ಟಾಯ್ಲೆಟ್.
ಬೈಕ್ ಬಂದೈತಿನ? ಬೈಕ್
ಏ ಅಲ್ಲಿ ಅಲ್ಲಿ ಐತೆ ಅಲ್ಲಿ.
ಅಲ್ಲಿ ಅಲ್ಲಿ
ಏ ಅದನ್ನ ಓಡ್ಸೋಗ್ಲ.
ನೀನ್ ಗಂಡ್ಸಲ್ಲೇನಾ?
ಏ ಗಂಡಸನೋಪ್ಪ, ಹಲ್ಲಿ ಗಂಡಸಲ್ಲ, ನಿನಗಟ್ಟ ಗಂಡಸದನಿ.
ಯಪ್ಪಾ ದೇವ್ರೇ, ಶಿವಪ್ಪ, ಯಾಕೆ
ಏ ಜೋರ್ ಬಂದೈತಿ ನನಗ, ಎರಡಕ್ ಜೋರ್ ಬಂದೈತಿ, ಅದನ್ನ ಒಟ್ಟು ಓಡ್ಸೋ.
ಗತಿ ಎಷ್ಟ್ ಮಬ್ಬದೀನಿ.
ಏಪ್ಪ ಹಲ್ಲಿ ಅಂದ್ರ ನನಗ್ ಭಯಂಕರ ಭಯ. ಯಾರ ಗಂಡಸರ್ದಾರ ನೋಡು ಓಣ್ಯಾಗ ಕರ್ಕೊಂಬರೋಗ.
ನೀನ್ ಗಂಡ್ಸಲ್ಲೇನಾ?
ಏ ನಾ ಗಂಡಸೋಪ, ರಾತ್ರಿ ಅಟ್ಟ ನನಗ ಹಲ್ಲಿ ಆಗಿ ಬರಂಗಿಲ್ಲ.
ನೀನ್ ಗಂಡ್ಸಲ್ಲೇನಾ? ಆ ಒಬ್ಬಟ್ಟು ಅಷ್ಟ ಅಲ್ಲಿಗೆ ಎದುರ್ತಿಯಲ್ಲ ನೀನ. ಯಾ ಸೀಮೆ ಗಂಡ್ಸದೀನಿ? ಅಯ್ಯೋ ಶಿವಪ್ಪ, ಎಂತ ಗಂಡನ್ ಕೊಟ್ಟೆ ನೋಡಪ್ಪ, ಅಲ್ಲಿಗೆ ಎದುರ್ತೈತೆ ಈ ಮಬ್ಬರ್ಸಿ ಮಗ. ದೇವ್ರೇ ನನ್ನ ಕಾಪಾಡಪ್ಪ. ಯಪ್ಪ, ಅಷ್ಟು ಕಾಲ್ ತೆಗ್ದೀನಿ, ಇಷ್ಟ್ ಕಾಲ್ ತೆಗ್ದೀನಿ, ಅಷ್ಟು ತಲೆ ತೆಗ್ದಿದೀನಿ, ಅದು ಇದು ಅಂತ ಎಲ್ಲ ಏನೇನೋ ಹೇಳ್ಬಿಟ್ಟು ಮೋಸ ಮಾಡ್ಬಿಟ್ಟು ನನ್ನ ಮದ್ವೆ ಮಾಡಿದಾನೆ ಕಣಪ್ಪ ದೇವ್ರೇ. ನನ್ ಕಷ್ಟ ಯಾರಿಗೆ ಹೇಳ್ಕೊಳ್ಳಿ ದೇವ್ರೇ. ಮೋಸ ಮಾಡಿದೀನಿ ನನಗ ದೇವ್ರೇ. ಊರಾಗ ಯಾರು ಹೆಂಗಸ್ರು ಇಲ್ವೇನಪ್ಪ, ಇಲ್ಲ ಗಂಡಸ್ರು ಇಲ್ವಲ್ಲಪ್ಪ ನನ್ ಕಷ್ಟ ಕೇಳಕ್ಕೆ ದೇವ್ರೇ. ನನ್ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳಿ ದೇವ್ರೇ? ನಾನ್ ನಿನ್ನ ಹತ್ರ ಹೇಳ್ಕೊಬೇಕಂದ್ರ ಏಯ್
ಅಲ್ಲಿ ಹಲ್ಲಿ ಓಡ್ಸುವ ಹಲ್ಲಿ.
ನೋಡು, ಆಗಿದ್ದಾಗೋಗೈತೆ. ಇನ್ಮೇಲೆ ತಿಂಗ್ಳಿಗೆ ಒಂದ್ ಕೊಲೆ ಮಾಡ್ಬೇಕು, 15 ದಿನಕ್ಕೆ ಒಂದ್ ಹಾಫ್ ಮರ್ಡ್ರು ಮಾಡ್ಬೇಕು. ಹಂಗಿದ್ರೆ ಮಾತ್ರ ನೈಟ್ ನನ್ ಪಕ್ಕ ಬಾ, ಇಲ್ಲ ಅಂದ್ರೆ ನಂಗೆ ಡಿವೋರ್ಸ್ ಕೊಡ್ತಾ ಇದೀನಿ ನಿನ್ಗೆ.
ನಿಮ್ಮ ಅಪ್ಪಾಗ ಹೇಳ್ತಾನ,
ನಮ್ಮ ಅಪ್ಪಂಗಲ್ಲ, ಅವ್ರ ಅಪ್ಪನ ಹತ್ರ ಹೇಳ್ಕೊಂಡ್ರು ನಾನು ಇದೇ ಡಿಸಿಷನ್ ತಗೊಂತೀನಿ.
ಆ ಬ್ರೋಕರ್ ಅಡ್ಸಿಗಂಡ ಮಗನ ಮಾತು ಕೇಳಿ ಸುಳ್ಳು ಹೇಳಿನ. ಅವನು ನನ್ನ ಮಾತು ಕೇಳಿಸ್ಕೋಳು ಮಾರಾಯಣ. ಅವನು ನಾವು ಬ್ರೋಕರ್ ಹೇಳಂದ, ಮದ್ವೆ ಅಟ್ಟ ಮಾಡ್ಕೊ ಅಂದ, ಮದ್ವೆ ಆದ್ಮೇಲೆ ಎಲ್ಲಾನು ಆಕೈತೆ ಅಂದ. ಎಲ್ಲ ಅಲ್ಲ, ಮದ್ವೆ ಆಗಿ ಒಂದು ತಿಂಗಳಾದ್ರೆ ಏನೂ ಆಗವತ್ತ ಇಲ್ಲಿ. ನಾವು ಒಂದು ಇರ್ಬಿ ಕೊಲ್ಲದ ಮನುಷ್ಯ ತಿಂಗಳಿಗೆ ಒಂದು ಮಾಡ್ರ ಹಾಫ್ ಮಾಡ್ರ ನನ್ನ ಕೈಲೇ. ಏ ಇಲ್ಪ, ಇದಕ್ಕೆ ಏನಾರ ಅವ್ರ ಅಪ್ಪನ ಕರ್ಸಿ ಏನಾರ ಉಪಾಯ ಮಾಡ್ಬೇಕು ಆಂಬಲೇನು. ಅವನವನ ಮದುವೆಯಾಗಿ ಒಂದು ತಿಂಗಳಾತು, ಅವನವನು ಒಂದಾರೆ ಫಸ್ಟ್ ನೈಟ ಬೇಡ, ಅರ್ಧಾರೆ ಒಂದು ಈಟರೆ. ಅವನವನು ಮಂದಿ ಎಲ್ಲ ಒಂದೊಂದು ತಿಂಗಳದಾಗ ಎಟ್ಟೆಟ್ಟು ಫಸ್ಟ್ ನೈಟ್ ಅರೆ ಆಕ್ಕಾವ ಆಂಬಲ್. ನಂದು ಏನೂ ಇಲ್ಲ. ಅವನವನು ಏರೇ ತಪ್ಪುಗಾಟಾಗಿ ಬ್ರೋಕರ್ ಸಿಗ್ಬೇಕು ಫಸ್ಟ್. ಮಡ್ರ್ ಬ್ಯಾಡಪ್ಪ, ನನ್ನ ಕೈಲೇ ನಿಗೋದಿಲ್ಲ, ನಾವು ಅಟ್ಟ ಮರ್ಡ್ರ್ ಮಾಡೋದಿಲ್ಲ. ಅವು ಏನಾರ ಮಾಡಿ ಅವ್ರ ಅಪ್ಪನ ಕರಿ ಕಳಿಸಿ ಈ ಫಸ್ಟ್ ನೈಟ್ಗೆ ಒಂದು ಹಾದಿನ ಹುಡುಕ್ಬೇಕು ಇವತ್ತು. ಓಯ್ ಏ ಚಿನ್ನ,
ಏ ಏನ್ ಚಿನ್ನ, ಮುಟ್ಬೇಡ, ನೀ ದೂರ ಕುತ್ಕೋ.
ಏ ಮದುವೆ ಆಗಿ ಒಂದು ತಿಂಗಳಾತು, ಒಂದು 5 ನಿಮಿಷ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ ನಡಿ.
ನಾನು ಹೇಳಿದ್ ನಿನ್ ಕೈಲಿ ಆಗುತ್ತಿಲ್ಲೋ? ನಾನು ಹೇಳಿದ್ದು ನಿನ್ ಕೈಲಿ ಮಾಡ್ತೀಯೋ ಇಲ್ಲೋ?
ಏ ಅದೇನು ಸಣ್ಣ ಹುಡುಗರ ಆಟ ಮಾಡಾಕ? ನಿಂಗೆ ಏನಾರ ಬಂಗಾರ ಬೇಕಂತ ಕೇಳ್ತಾನ ಕೊಡ್ತಾನ, ರೊಕ್ಕ ಬೇಕೋ ಕೇಳಿ ಕೊಡ್ತಾನ.
ಹಂಗ ನನ್ ಕೈಲೂ ಆಗಲ್ಲ.
ನೀ ಯಾರ್ದಾರೆ ತಲಿ ತಗೊಂಬ, ಕೈ ತಗೊಂಬ, ಕಾಲ್ ತಗೊಂಬ ಅಂದ್ರೆ ಎಲ್ಲಿ ತರಲ್ಲ.
ನನ್ಗೆ ಅದೆಲ್ಲ ಗೊತ್ತಿಲ್ಲ. ನನ್ ಪ್ರಕಾರ ಗಂಡ್ಸಂದ್ರೆ ಏನ್ ಗೊತ್ತೇನಾ? ಮರ್ಡ್ರು ಮಾಡಿರ್ಬೇಕು, ಆಫ್ ಮರ್ಡ್ರು ಮಾಡಿರ್ಬೇಕು, ಕೈ ತೆಗ್ದಿರ್ಬೇಕು, ತಲೆ ತೆಗ್ದಿರ್ಬೇಕು, ಕಾಲ್ ತೆಗ್ದಿರ್ಬೇಕು. ಇಷ್ಟೆಲ್ಲ ಮಾಡಿದ್ರೆ ಮಾತ್ರ ಅವನು ಗಂಡಸು ನನ್ ಪ್ರಕಾರ. ಇಲ್ಲ ಅಂದ್ರೆ ಅವ್ನ್ ಗಂಡ್ಸೇ ಅಲ್ಲ. ಇಷ್ಟೆಲ್ಲ ನಿನಗೆ ಮಾಡಕ್ ಆಗ್ತತ ಅಂದ್ರ ಎಲ್ಲದಕ್ಕೂ ನಾನ್ ರೆಡಿ, ಇಲ್ವಾ ಯಾವ್ದಕ್ಕೂ ವಲ್ಲ.
ಈ ಗಂಡಸಿದ್ದವ್ರು ಇದನ್ನೆಲ್ಲ ಮಾಡ್ತಾರೋ?
ಅಫ್ಕೋರ್ಸ್ ಮಾಡ್ತಾರೆ.
ಏ ಭೂಮಿ ಮ್ಯಾಗ ಎಲ್ಲಾರನು ಅವ್ರನ್ನ ಇವ್ರನ್ನ ಕಡ್ಕೋತ ಹೋಗಿರ ಇಲ್ಲಿ ಯಾರು ಇರತ್ತಿರ್ಕಿಲ್ಲ.
ನೋಡು, ನನ್ಗೆ ಅದೆಲ್ಲ ಗೊತ್ತಿಲ್ಲ. ನಾನು ನಿನ್ ಪುರಾಣ ಕೇಳಕ್ ನಾನ್ ರೆಡಿ ಇಲ್ಲ. ಆಗ್ತತಿಲ್ಲೋ?
ಏನಿದ?
ಏನಿಲ್ಲಪ್ಪ, ಹಂಗೆ ಸುಮ್ನೆ. ಯಾವಾಗ ಬಂದ್ರಿ?
ಈ ಬಂದ್ ಭಾಳ ನಾ ಏನ್ ಜಗಳ ಏನಿದ? ಹಾ,
ಮಾಮಾರ ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ ಜಗಳ. ನೀವು ಈಕಿಗೆ ಎಷ್ಟು ಗಂಡ ತೋರ್ಸಿರಿ?
265 ಗಂಡ ಬಂದ್ ಹೋಗಿದ್ದು.
ಏ ಅಪ್ಪ, ಆರ ಬಾಪ, ನೀ ಕುತ್ಕೋ.
ಈಕಿಗೆ ಎಂಥ ಗಂಡ ಬೇಕಾಗಿದ್ದು ಗೊತ್ತೈತೇನ್ರಿ?
ಅದ ಈಗ ಕೇಳ್ಸ್ಕೊಂಡ್ ಹೇಳಪ್ಪ. ಅಲ್ಲ, ನೀನ್ ಆಸೆಕ್ ಯಾವ್ದ್ರ ಒಂದ್ ಕ್ರಿಯೆ ಅಡಚಣೆ ಮಾಡಿ ನೀನು?
ಅವ್ ಬ್ರೋಕರ್ದನ್ಲ, ಒಂದು ತಿಂಗಳಾತ್ರ ಹುಡುಕ್ಯಾಡತ್ತನ, ವಾಪಸ್ ಸಿಕ್ಕೇ ಇಲ್ಲ.
ಇಲ್ಲ, ನನ್ನ ಮುಂದೆ ಏನೇ ಹೇಳಿಲ್ಲ ಅವ. ನನ್ನ ಮಗಳ ಆಸೆ ಪಟ್ಟಾಳ ಅಂದ್ರೆ ಒಂದ ಒಂದು ಮಾತಿಗೆ ನಿನ್ನ ಮದುವೆ ಮಾಡಿ ಕೊಟ್ಟಿನ, ನಿನಗೆ ಏನಾರ ತಕರಾರು ಮಾಡಿ? ಅಲ್ಲ, ಇದೆಂತ ಆಸೆ ನಿಂದ? ಕೈ ತೆಗಿಬೇಕು, ಕಾಲ್ ತೆಗಿಬೇಕು, ರುಂಡ ಕಡಿಬೇಕು, ಹಾಪ್ ಮಾಡ್ರ ಮಾಡ್ಬೇಕು. ಹಾ, ಪಾಪ ಅವ್ನು ನೋಡ್ರ ಒಂದ್ ಇರ್ಬಿ ಕೊಲ್ಲಂಗದಾನು.
ನೋಡಪ್ಪ, ನನ್ ಪ್ರಕಾರ ಅದೆಲ್ಲ ಕ್ವಾಲಿಟೀಸ್ ಇದ್ರೆ ಮಾತ್ರ ನನ್ ಗಂಡ ಆಗ್ತಾನೆ. ಇಲ್ಲ ಅಂದ್ರ ಅವನು ಗಂಡ ಆಗೋದಕ್ಕೆ ಲಾಯಕ್ಕಿಲ್ಲ.
ಏನ್ ತೆಗ್ದದಿ ಇದನ್ನ? ಆ ಹಾಳ್ ಟಿವಿ ನೋಡಿ ಇಂಥವೆಲ್ಲ ಆಸೆ ಇಟ್ಕೋತಾರು. ಅದರಿಂದ ಒಂದ್ ಏನ್ರ ಒಳ್ಳೆ ಸಂದೇಶ ಕಲಿಬೇಕ. ಅದನ್ನ ಬಿಟ್ಟು ರೌಡಿ ಆಗಬೇಕು, ತಲಿ ತೆಗಿಬೇಕು. ನಿನ್ ಗಂಡ ಜೇಲ್ದಾಗ ಹೋದಂದ್ರ ಯಾರು ಕೂಡ ಜನ್ಮ ಮಾಡ್ತೀನಿ?
ಅಪ್ಪ, I love villains ಅಪ್ಪ, ನನ್ಗಿಷ್ಟ ವಿಲನ್ಸ್ ಅಂದ್ರೆ.
ಹಾ, ಅಲ್ಲ, ನಿನ್ ಗಂಡ ಮರ್ಡರ್ ಮಾಡಿದ, ಜೇಲ್ಕ್ ಹೋದ, ನೀ ಯಾರು ಕೂಡ ಜನ್ಮ ಮಾಡ್ತಿ?
ನಾನ್ ಬಿಡಿಸ್ಕೊಂಡ್ ಬರ್ತೀನಿ ಒಳ್ಳೆ.
ಮಾಮಾರ
ಏನ್ ತಲಿಗಿಲಿ ಕೆಟ್ಟತ್ತೀವಿ ನಿಂದ?
ಹೇಳೋದಾರ ಕೇಳ್ರಿ, ಹಿಂದಾಗಡೆ ಮಾತಾಡಕ್ರೆ.
ನಿಮ್ಮ ಮುಂದೆ ಹೇಳ್ರ ಮಣ್ಕೊಂದಾಗ ನನ್ನ ಮರ್ಡರ್ ಮಾಡ್ತಾನತ್ತಾಳ್ರಿ.
ಅಯ್ಯಪ್ಪ ಶಿವನ, ಬೆಂಕಿ ಹಚ್ಚಿಲ್ಲ ಬೂದಿ ಹುಟ್ಟೈತಿ ನೋಡ್ದ ಇದ. ಹಾ, ಇಂಥದ್ ಎಲ್ಲಿ ಗುಣ ಬತ್ತ ನಿಂಗ?
ಮಾಮಾರ, ಹೊಟ್ಯಾಗ ಖಾರ ಕಲಿಸ್ದಂಗ ಆಗೈತ್ರಿ. ಮದುವೆ ಆಗಿ ಒಂದ್ ತಿಂಗಳಾತು, ಇನ್ನ ಒಮ್ಮೆ ಫಸ್ಟ್ ನೈಟ್ ಇಲ್ರಿ.
ಮಗಳ, ಅದನ್ನೆಲ್ಲ ಬಿಡ. ಬಂಗಾರ ಅಂತ ಹಳೆ ಸಿಕ್ಕಂದಂಗ ಚಂದಂಗ ಜನ್ಮ ಮಾಡ್ಕೊತ ಹೋಗ. ಆ ಆಸೆ ಎಲ್ಲ ಬಿಡ ಅವತ್ನ.
ವಲ್ಲ.
ಮೆಂಟಲ್ ಹುಚ್ಚ ಅಂತಾರ, ಹುಚ್ಚ.
ಆತ ಹುಚ್ಚಿನೇ ಅನ್ಕೋ, ನಾನು ಹೇಳಿದ ಕ್ವಾಲಿಟೀಸ್ ಎಲ್ಲ ಇರ್ಬೇಕು.
ನಿನ್ನ ಆಸೆ ಏನ? ಒಟ್ಟು ಮರ್ಡರ್ ಮಾಡು, ಗಂಡ ಬೇಕ ಅಂದಿಲ್ಲ?
ಹ್ಮ್.
ಹಳೆ ನನ್ನ ಮಗಳ ಹತ್ರ ನೋಡಂಗಿಲ್ಲ, ಇಲ್ಲೇ ಕೂತಿರ್ತೀನಿ. ಇನ್ನೊಂದ್ ರಾತ್ರಿ ಆಕಿನ ಮರ್ಡರ್ ಮಾಡ. ಆಕಿಗೆ ಮರ್ಡರ್ ಮಾಡ್ಕೊ, ಗಂಡ ಬೇಕಾಗಿರಂಗಿಲ್ಲ, ಆಕಿನ ಮರ್ಡರ್ ಮಾಡ ಅಂದ್ರೆ ತೀತೈತಿ. ಮರ್ಡರ್ ಅಂದ್ರೆ ಏನ್ ಅನ್ನೋದು? ಹಾ, ಏನ್ ಮನುಷ್ಯಾಗ ಆಸೆ ಇರ್ಬೇಕು, ಇಟ್ಟು ಆಸೆ ದುರಾಸೆ ಇರಬಾರ್ದ. ಏನ್ ಐತೆ ಇಲ್ಲ, ಮರ್ಡರ್ ಮಾಡ್ಬೇಕಂತ. ಅದೇನ್ ಅಲ್ಲಿ ಕೊಲ್ಲುದು, ನೀ ಇರ್ಬಿ ಕೊಲ್ಲುದು? ನಾ ಏನ್ ಹೇಳತ್ತಾನೆ, ಇನ್ ರಾತ್ರಿ ನಾ ಬರೋದ್ ಕೊಡ್ತೀನಿ ಹಿಂಗ. ಈಗ ನನ್ನ ಮಗಳ ಅಕ್ಕಿದ ತಪ್ಪಿತ್ತು ಅನ್ನ ನನ್ನ ಹಳ್ಯಾಕ ಒಂದಾನಂತ ಹೇಳಿ ನೀವು ಒಟ್ಟ ಅಕ್ಕಿನ ಮರ್ಡರ್ ಮಾಡಿ.
ಮಾಮ, ಆಕೆ ನಾನು ಮರ್ಡರ್ ಮಾಡ್ತಾಳ ಬಿಟ್ರ ನೀ ಇಲ್ಲೇ ಇರ.
ನಾ ಇಲ್ಲೇ ಇರ್ತನೋ ಮರ, ಇಲ್ಲೇ ಇರ್ತನ, ಬಾಗಿಲ ಮುಂದೆ ಇರ್ತನಂತ ಹೇಳತ್ತನ್ಲೆ. ನೀ ಯಾಕೆ ಅನ್ಸ್ತಿ? ಸ್ವತಃ ನಿನ್ನ ಅಕ್ಕಿ ಅಪ್ಪ ಹೇಳತ್ತೇನೆ. ನಿನಗೆ ಸಿಟ್ಟು ಅನ್ನೋದು ಐತೆ ಇಲ್ಲ?
ಸರಿಯಪ್ಪ, BP ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಹ್ಮ್ ಹ್ಮ್.
ಚಂದಂಗಿ ಜನ್ಮ ಮಾಡ್ಕೊತ ಹೋಗ್ತಂಗಿ.
ಸರಿ ಆಯ್ತಪ್ಪ.
ಇಂಥ ಹಳೆ ಹುಡ್ಕ್ಯಾಡ್ಕೊತ ಹೋದ್ರ ಸಿಗಂಗಿಲ್ಲ ನಿಂಗೆ.
ಸರಿ.
ಚಲೋ ಇರ್ತೀರಿ?
ಹ್ಮ್.
ಹಾ, ಇನ್ನೇನ್ ಕಾಡಂಗಿಲ್ಲ ಅವಂಗ.
ಇಲ್ಲ.
ಹಂಗಾರೆ ಇವತ್ತು ಫಸ್ಟ್ ನೈಟ್ ಫಿಕ್ಸ್.
ಹ್ಮ್.
ಮಾಮಾರ, ಇಲ್ಲೇ ಕುಂಡ್ರಿ ನೀವು.
ಏ ಅಪ್ಪ, ನಾ ಇಲ್ಲಿ ಕೊಲ್ಲಿ, ನಾ ಹೋದ್ರ ಹೊರಗೆ ಇರ್ತನು.
ಏ ಮಾಮ, ಮಾಮ, ನಿಂಗೆ ಬೇಕಾರ ಚಂಜಿಗಳೇ ಒಂದ್ ನೈಟಿ ವ್ಯಾಲೆಂಟೈನ್ ಹೇಳ್ತ ಕುಂದ್ ಇಲ್ಲೇ ಚಿಕನ್ ತರ್ನು.
ರಾತ್ರಿ ಹೊರಗೆ ಒಂದ್ ತಟ್ ಕೊಡ್ ನಂಗೆ, ಅಲ್ಲೇ ಮಕ್ಕೋತ್ನ. ಆಯ್ತಳಪ್ಪ, ಇವತ್ತ ನಿನ್ ಫಸ್ಟ್ ನೈಟ್ ಮುಗಿಸ್ಬಾ, ನಾನು ಹೊರಗೆ ಇರ್ತನ. ನಾ ಇರೋ ಊರಿಗೆ ಹೋತ್ನ, ಆಯ್ತಿಲ್ಲ?
ಆಯ್ತು ಮಾಮ, ನೀ ಮತ್ ಹೋಗ್ಬಾರ್ದಪ್ಪ.
ಗಾಳಿ ಕುಂತೀನಿ ಜರ. ಏ ಇಲ್ಲಪ್ಪ, ಇಲ್ಲಿ ಗಾಳಿ ಕುಂತನ.
ಯಾವಾಗ ಯಾವಾಗ ಹೆಂಗ್ ಹೆಂಗ್ ಆಡ್ತಾಳ ಗೊತ್ತಾಗಂಗಿಲ್ಲ.
ಏ ಬಾ.
ಒಂದ್ ಕಪ್ ಚಾ ಮಾಡ್ಕೊಡ್ ಬಾ, ಹೊರಗೆ ಕೂತಿರ್ತನ.